ಸಾವ್ಕಾರ, ಈ ವಾಡೆ ಒಳಗಿಂದ ಮಧ್ಯರಾತ್ರಿ ಯಾರೋ ಕಿರ್ಚೋ ಹಂಗ ಕೇಳಿ ಬರ್ತೈತಂತ. ಮರಾಠಿ ಒಳಗ ಅದು ಕಾಕಾ ಮಲ ವಾಚವಾ, ಕಾಕಾ ಮಲ ವಾಚವಾ.
ಮಲ ಮಲ ಮಲ.
300 ವರ್ಷಗಳ ಹಳೆದಾದ್ರೂ ಈ ಕೋಟೆ ಒಳಗಿಂದ ಹಿಂಗ್ಯಾಕೆ ಕೇಳಿ ಬರ್ತೈತಿ? ಏನಿದ್ರ ಹಿನ್ನೆಲೆ ಬರ್ರಿ ಸಾವ್ಕಾರ ತಿಳ್ಕೊಳ್ಳೋಣಂತ. ಬೆಳಕಿದ್ದಾಗ ಇಲ್ಲಿ ಬಂದ್ರಂದ್ರ ನೋಡಕ್ಕೆ ಎಷ್ಟು ಚಂದ ಪ್ರಶಾಂತವಾಗಿರೋ ಜಾಗ, ರಾತ್ರಿ ಬಂದ್ರಂದ್ರ ಅಷ್ಟ ಭಯಾನಕವಾಗಿರ್ತೈತಿ ಅಂತ ಇಲ್ಲಿ ಲೋಕಲ್ ಮಂದಿ ಹೇಳ್ತಾರ್ರಿ ಸಾವ್ಕಾರ. ಅಷ್ಟಕ್ಕೂ ಇದು ಯಾವ್ದು ವಾಡೆ ಅಂದ್ರ ಪುಣೆ ಒಳಗಿನ ಪೇಶ್ವೆ ಸಾಮ್ರಾಜ್ಯದ ಅತ್ಯಂತ ಬಲಿಷ್ಠ, ಸುಂದರ, ದೊಡ್ಡ ಆಕರ್ಷಕ ವಾಡೆ ಐತ್ರಿ, ಅದ Shaniwar Wada. Pune ಸಿಟಿಯ ಸೆಂಟ್ರಲ್ದಾಗಿರೋ ಈ ವಾಡೆ ಎಷ್ಟು ಫೇಮಸ್ ಐತಂದ್ರ ಪುಣೆಗ್ ಬಂದವ್ರ ಹಲವೈ ದಗಡುಶೆಟ್ ಗಣಪತಿಗೆ ಬಂದ ಬರ್ತಾರೋ, ಹಂಗ ಈ ಶನಿವಾರ ವಾಡಕನು ಬಂದ ಹೋಗೇ ಹೋಗ್ತಾರೋ. ಈ ವಾಡೆಕ ಶನಿವಾರ ವಾಡೆ ಅಂತ ಹೆಸರು ಹೆಂಗ್ ಬಂತಂದ್ರ ಈ ವಾಡೆನ ಶನಿವಾರ ದಿವಸ ಕಟ್ಟಕ ಚಾಲೂ ಮಾಡಿದ್ರಂತ. ಇದು ಕಟ್ಟಿ ತಯಾರಾಗಿದ್ದು ಶನಿವಾರ ದಿವಸ ಅಂತ, ಅದಕ್ಕಾಗಿ ಇದನ್ನ ಶನಿವಾರ ವಾಡೆ ಅಂತಾರು. ಹಂಗ ಇದಿರೋದ ಶನಿವಾರ ಪೇಟೆ ಒಳಗ. 10 ಜನವರಿ 1730 ಒಳಗ ಪೇಶ್ವೆ ರಾಜರಾದ ಮೊದಲನೇ ಬಾಜಿರಾವ್ ಅವರವರ ಈ ಕೋಟೆನ ಕಟ್ಟಿಸ್ತಾರ. ಅದಾದ್ಮೇಲೆ ಈ ಕೋಟೆ ಅಥವಾ ಈ ವಾಡೆ ಪೇಶ್ವೆರವರ ಅತ್ಯಂತ ಮಹತ್ವದ ವಾಡೆ ಆಗ್ತೈತಿ. ಇಲ್ಲಿ ಮುಖ್ಯವಾಗಿ 5 ಹೆಬ್ಬಾಗಿಲದಾವು. ದಿಲ್ಲಿ ದರ್ವಾಜ, ಮಸ್ತಾನಿ ದರ್ವಾಜ, ಕಿಟಕಿ ದರ್ವಾಜ, ಗಣೇಶ್ ದರ್ವಾಜ, ನಾರಾಯಣ್ ದರ್ವಾಜ, ಹಿಂಗ 5 ಹೆಬ್ಬಾಗಿಲದಾವ್ರಿ ಸಾವ್ಕಾರ. ಆದ್ರೆ ಪ್ರವಾಸಿಗೋಸ್ಕರ ಇದ್ರಾಗ ಯಾವ್ದು ದರ್ವಾಜ ಚಾಲೂ ಇಲ್ಲ, ಇರೋದು ಒಂದ ದರ್ವಾಜ ಚಾಲೂ ಐತಿ. ಯಾವ್ದಪ್ಪ ಅಂತಂದ್ರ ದಿಲ್ಲಿ ದರ್ವಾಜ, ಅಂದ್ರ ದಿಲ್ಲಿ ಹೆಬ್ಬಾಗಿಲು. ಎಲ್ಲಕ್ಕಿದ್ರ ಲಾಸ್ಟ್ ಕಟ್ಟಿರೋ ಬಾಗಿಲ ಐತಿ ಅಂತಾರ ಇದ. ಈ ಬಾಗಿಲು ನಿರ್ಮಾಣ ಆದ ಬಳಿಕ ಆ ಕಡೆ ದಿಲ್ಲಿ ಗೆಲ್ತಾರೋ, ಆ ದಿಲ್ಲಿ ಗೆದ್ದ ಖುಷಿಗೆ ಇದನ್ನ ದಿಲ್ಲಿ ದರ್ವಾಜ ಅಂತ ಹೆಸರಿಡ್ತಾರ. ಉತ್ತರ ದಿಕ್ಕಿನ ಕಡೆ ಇರುವಂತ ಈ ಬಾಗಿಲ 21 ಫುಟ್ ಎತ್ತರ, 14 ಫುಟ್ ಅಗಲ ಐತ್ರಿ ಸಾವ್ಕಾರ. ಈ ಬಾಗಿಲ ಬಹಳ ವಿಶೇಷ ಒಂದೈತಿ. ಯಾಕಂದ್ರ ರಾಜರ ಏನಾದ್ರು ಮೊಹಿಮೆಗೆ ಹೋಗ್ಬೇಕಂದ್ರ ಇಲ್ಲಿಂದನ ಹೋಗ್ತಿದ್ರು. ಹಂಗ ನೋಡ್ಬೋದು ನೀವು ಇಲ್ಲಿ ಬಾಗಿಲ ಮೇಲೆ ಕೀಲುಗಳು ಹಾಕಿದಾರ. ಇವು ಬರೋಬ್ಬರಿ 12 ಇಂಚ್ ಉದ್ದ ಅದಾವ್ರಿ ಸಾವ್ಕಾರ. ಹಿಂಗ್ಯಾಕ್ ಕೀಲುಗಳು ಹಾಕಿದಾರ ಅಂದ್ರ ಶತ್ರುಗಳು ಏನಾದ್ರು ದಾಳಿ ಮಾಡಿದ್ರಂದ್ರ ಬಾಗಿಲ ಮುರ್ಯಾಕ್ ಬರ್ತಾರ ಅಥವಾ ಬಾಗಿಲ ತೆರ್ಯಾಕ್ ಬರ್ತಾರ. ಅವಾಗ ದೊಡ್ಡ ದೊಡ್ಡ ಬಲಿಷ್ಠ ಆನೆಗಳನ್ನ ಕರ್ಕೊಂಡ್ ಬಂದ ಗುದ್ದಿಸಿ ಇದು ಬಾಗಿಲ ಮುರ್ಯಾಕ್ ನೋಡ್ತಿರ್ತಾರೋ. ಆದ್ರ ಆ ಟೈಮ್ನಾಗ ಆನೆಗಳು ಬಂದ ಗುದ್ದಬಾರ್ದು ಅಂತ ಹೇಳಿ ಈ ಕೀಲುಗಳು ಹಾಕಿರ್ತಾರ. ಈ ಕೀಲುಗಳು ಹಾಕಿದ್ರಂದ್ರ ಆನೆಗಳು ಗುದ್ದಾಕ ಆಗಂಗಿಲ್ಲ, ಗುದ್ರ ಚುಚ್ಚುತ್ತೈತಿ. ನಾವೀಗ ಇಲ್ಲಿಂದನ ಒಳಗ್ ಬಂದೇವ್ರಿ ಸಾವ್ಕಾರ. ಇದೇ ನೀವು ನೋಡಕತ್ತಿರಲ್ಲ, ಇದ ಮೊದಲ 7 ಅಂತಸ್ತಿನ ದೊಡ್ಡದು ವಾಡೆ ಐತಂತ. ಇಲ್ಲಿ 3 ಸಲ ಬೆಂಕಿ ಬಿದ್ದೈತಿ ಈ ವಾಡೆಕ. ಅದ್ರಾಗ 1828 ಒಳಗ್ ಬಿದ್ದಿರುವಂತ ದೊಡ್ಡ ಪ್ರಮಾಣದಲ್ಲಿ ಬೆಂಕಿಗೆ ಈ ಮ್ಯಾಗಿನ ಇರುವಂತ ಎಲ್ಲ ವಾಡೆ ಸುಟ್ಟು ಹೋಗ್ಬಿಟ್ಟೈತಿ. ಯಾಕಂದ್ರ ಮೊದಲ ಇಲ್ಲಿ ಕೆಳಗಿರುವಂತ ಕಟ್ಟಡ ಕಲ್ಲಿಂದ ಐತಿ, ಆದ್ರೆ ಮ್ಯಾಲಿರುವಂತ ಕಟ್ಟಡ ಎಲ್ಲಾ ಕಟ್ಟಿಗಿದ್ದಿತ್ತಂತ. ಅದಕ್ಕಾಗಿ ಎಲ್ಲಾ ಸುಟ್ಟು ಬಸ್ ಮಾಗಿ ಹೋಗ್ಬಿಟ್ಟೈತಿ ರೀ ಸಾವ್ಕಾರ. ಆದ್ರ ಹಂಗೋ ಹಿಂಗೋ ಮಾಡ್ಕೊಂಡ ಮ್ಯಾಲಿರುವಂತ ಕಟ್ಟಿಗಿದ ನಗರ ಕನಾಟ ಉಳಿಸ್ಕೊಂಡಾರು. ಯಾಕಂದ್ರ ಅಲ್ಲಿ ಮಟ್ಟ ಬೆಂಕಿ ಬಂದಿರ್ಕಿಲ್ಲ ಅಂತ. ಬರ್ರಿ ಅಲ್ಲಿ ಹೋಗಿ ಬರ್ನು ಅಂತ ನೋಡಿ ಬರ್ನು ಒಳಗ್ ಹೆಂಗೈತಿ. ಈ ನಗರಖಾನ ಯಾಕೆ ಯೂಸ್ ಮಾಡ್ತೀರ ಅಂದ್ರ ಇಲ್ಲಿ ಮೊದಲ ಶಾಹಿ ಮೆಹಮಾನ್ರು ಬಂದಿರ್ತಾರಲ್ಲ, ಅವ್ರಿಗೆ ಉಳ್ಕೊಳಕ್ ಮಾಡಿರುವಂತ ಜಾಗ ಐತ್ರಿ ಇದ. ಇಲ್ಲಿಂದ್ರ ಇಲ್ಲೇನ್ ಗಾರ್ಡನ್ ನೋಡಕತ್ತಿರಲ್ಲ, ಮೊದಲು ಇದೆಲ್ಲ ಕಮಲ ಆಕಾರದ ಡಿಸೈನ್ ದಾಗಿರುವಂತ ಕಾರಂಜಿ ಇತ್ತಂತ. ಎಲ್ಲಾ ಆಕರ್ಷಕ ಕಟ್ಟಡ ಒಳಗ ಇತ್ತು. ಹಂಗ ಸಾವ್ಕಾರ ಇಲ್ಲಿ ಎದುರುಗಡೆ ಹೊರಗೆ ನೋಡಿದ್ರೆ ನಮಗ್ ಕಾಣ್ತೈತಿ ತಿರಂಗ ಧ್ವಜ ನಮ್ಮ ದೇಶದ. ಹಂಗ ಕೆಳಗ್ ಕಾಣ್ತೈತಿ ಮೊದಲನೇ ಬಾಜಿರಾವ್ ಅವರ ಸ್ಟ್ಯಾಚು.
ಹಂಗ ಐದು ಹೆಬ್ಬಾಗಿಲ ಒಳಗ ಇದೊಂದು ಬಾಗಿಲು ಐತ್ ನೋಡ್ರಿ, ನಾರಾಯಣ್ ದರ್ವಾಜ. ನಾರಾಯಣ್ ದರ್ವಾಜ ಅಂದ್ರ ನಾರಾಯಣ್ ಬಾಗಿಲು. ಮೊದಲನೇ ಬಾಜಿರಾವ್ ಅವರವರ ಮೊಮ್ಮಗನಾದ ಪೇಶ್ವೆ ನಾರಾಯಣರಾವ್ ಅವರವರ ಹತ್ಯೆ ಮಾಡ್ತಾರ್ರಿ ಸಾವ್ಕಾರ. ಅವ್ರ ಮೃತದೇಹನ ಇಲ್ಲಿಂದನ ತಗೊಂಡು ಹೋಗ್ತಾರಂತ, ಅದಕ್ಕ ಇದನ್ನ ನಾರಾಯಣ್ ದರ್ವಾಜ ಅಂತ ಹೆಸರಿಟ್ಟಿದ್ರು. ಈ ವಾಡೆ ಒಳಗಿಂದ ಅಮಾಸಿ ಹುಣ್ಣಿಮೆಗೆ ಕಾಕಾಮಲ ವಾಚುವ ಕಾಕಾಮಲ ವಾಚುವ ಹಿಂಗ ಕೂಗೋ ತರ ಸೌಂಡ್ ಕೇಳಿ ಬರ್ತೈತಿ ಅಂತ. ಅಂದ್ರ ಕಾಕಾ ನನ್ನ ಉಳಿಸ್ರಿ, ಕಾಕಾ ನನ್ನ ಉಳಿಸ್ರಿ ಅಂದಂಗ. ನಾರಾಯಣರಾವ್ ಅವರ ಆತ್ಮ ಇನ್ನೂ ಇಲ್ಲೇ ಐತಂತ ಇಲ್ಲಿ ಲೋಕಲ್ ಮಂದಿ ಅಂತಾರು. ನಿಜಾನೂ ಸುಳ್ಳು ನಮಗೂ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ. ಹಂಗ ಇಲ್ಲಿ ಮೂರನೇ ಬಾಗಿಲ ಐತಿ ಗಣೇಶ್ ದರ್ವಾಜ ಅಂತ. ಗಣೇಶ್ ರಂಗ ಮಹಲ್ ಹತ್ರ ಇರೋದ್ರಿಂದ ಇದನ್ನ ಗಣೇಶ್ ದರ್ವಾಜ ಅಂತ ಹೆಸರಿಟ್ರು. ಇದ ನೋಡ್ರಿ ಗಣೇಶ ರಂಗ ಮಹಲ ಅಥವಾ ಮಂಟಪ. ಮೊದಲು ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗಣೇಶೋತ್ಸವ ಸಾಜರಾ ಮಾಡ್ತಿರಂತರಿ, ಅದಕ್ಕಾಗಿ ಇದನ್ನ ಗಣೇಶ ರಂಗ ಮಹಲ್ ಅಂತ ಕರೀತಾರು. ಮತ್ತೆ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇಲ್ಲಿ ಮಾಡ್ತಿರಂತಾರಿ ಆ ಟೈಮ್ನ್ಯಾಗ. ಇದ್ರ ಬಾಜುಕನ ಇನ್ನೊಂದು ಬಾಗಿಲ ಐತ್ ನೋಡ್ರಿ, ಯಾವ್ದಪ್ಪ ಅಂತಂದ್ರ ಕಿಟಕಿ ದರ್ವಾಜ. ಕಿಟಕಿ ದರ್ವಾಜ ಯಾಕಂತ ಕರಿತಿದ್ರಂದ್ರ ಈ ಬಾಗಿಲು ಯಾವತ್ತೂ ಓಪನ್ ಮಾಡ್ತಿರ್ಲಿಲ್ಲ, ಬರೇ ಕಿಟಕಿ ತರ ಸಣ್ಣ ಬಾಗಿಲು ಓಪನ್ ಮಾಡ್ತಿರು. ಅದಕ್ಕೆ ಇದನ್ನ ಕಿಟಕಿ ದರ್ವಾಜ ಅಥವಾ ಕಿಟಕಿ ಬಾಗಿಲು ಅಂತ ಹೆಸರು ಬಂದಿತ್ತು ಇದಕ್ಕೆ. ಲಾಸ್ಟ್ ಇದೈತಿ ಮಸ್ತಾನಿ ದರ್ವಾಜ. ಪೇಶ್ವೆ ಮೊದಲನೇ ಬಾಜಿರಾವ್ ಅವರ ಎರಡನೇ ಹೆಂಡತಿ ಆಗಿರೋ ಮಸ್ತಾನಿ ಅವರ ಮೃತ್ಯು ಆಗ್ತೈತಿ. ಅದಾದ್ಮೇಲೆ ಅವ್ರ ನೆನಪಿಗೋಸ್ಕರ ಇದನ್ನ ಮಸ್ತಾನಿ ದರ್ವಾಜ ಅಂತ ಹೆಸರಿಡ್ತಾರು. ಈ ವಾಡೆ ಸೆಂಟ್ರಕ್ ಬಂದ್ರೆ ಅಂದ್ರೆ ಇಲ್ಲಿ ನಿಮಗೆ ಕಾರಂಜಿ ಅದು ನೋಡಾಕ್ ಸಿಗ್ತೈತಿ. ಬಹುತೇಕ ಈಗ ಸದ್ಯಕ್ಕೆಲ್ಲ ಬಂದೈತಿ. ಸದ್ಯದಾಗೂ ಇಲ್ಲಿ ಏನಾದ್ರೂ ಕಾರಂಜಿ ಪ್ರೋಗ್ರಾಮ್ ಅದು ಮಾಡ್ತಿರ್ಬೇಕು, ಯಾಕಂದ್ರೆ ಇಲ್ಲಿ ಜನಗಳಿಗೆ ಕೂಡಾಕ ಕುರ್ಚಿ ಅದು ಇಟ್ಟಿದಾರು. ಮೊದಲು ಇಲ್ಲಿ ಬಹಳ ಏನೇನೋ ಇತ್ತು ಬಹುತೇಕ, ಅದಕ್ಕಾಗಿ ಅದ್ರ ಶೇಷ ಎಲ್ಲ ನಮಗೆ ಇಲ್ಲಿ ನೋಡಾಕ್ ಸಿಗ್ತೈತಿ ಈಗ ಬಂದ್ರ. ಓಕೆ ಸಾವ್ಕಾರ, ಇದಾಗಿತ್ತು ಪುಣೆ ಒಳಗಿರುವಂತ Shaniwar Wada ಬಗ್ಗೆ ಅಲ್ಪ ಸ್ವಲ್ಪದರಲ್ಲಿ ಮಾಹಿತಿ. ಮತ್ತೆ ಯಾವಾಗರೇ ಬಂದಾಗ ಸಂಪೂರ್ಣ ಮಾಹಿತಿ ನಿಮಗೆ ಇತಿಹಾಸ ಎಲ್ಲ ತಿಳಿಸ್ಕೊಡ್ತಾನಂತ. ಹೋಗ್ತಟ್ಟ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬಾಜುಕಿರುವಂತ ಬೆಲ್ ಐಕನ್ ಪ್ರೆಸ್ ಮಾಡ್ರಿ. ಹಂಗ ನಮ್ಮ ವಿಡಿಯೋ ಫುಲ್ ಎಲ್ಲ ಕಡೆ ಶೇರ್ ಮಾಡ್ರಿ ಸಾವ್ಕಾರ. ಮತ್ತೆ ಭೇಟಿಯಾಗೋಣಂತ.